ಇದು ಒಬ್ಬ ಹುಡುಗ ಮತ್ತು ಒಂದು ವಜ್ರದ ಕತೆ. ಒಬ್ಬ ಹುಡುಗ, ಅವನ ಹೆಸರು ಟಿಮ್ ಅಂತ. ಅವನು ಸ್ಕೂಲಿಂದ ಮನೆಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಅವನು ಒಂದು ಹೊಳೆಯುತ್ತಿರೋ ವಜ್ರ ನೆಲದ ಮೇಲೆ ಬಿದ್ದಿರೋದನ್ನು ನೋಡ್ತಾನೆ ಮತ್ತು ಅವನು ಖುಷಿಯಿಂದ ಅದನ್ನು ತಗೊತಾನೆ. ಅದನ್ನು ತಗೊಂಡು ಅವನು ಇಮ್ಯಾಜಿನ್ ಮಾಡ್ಕೊತಾ ಇರ್ತಾನೆ, ನಾನು ನಾಳೆಯಿಂದ ಇನ್ನೆಷ್ಟು ಶ್ರೀಮಂತ ಆಗ್ಬೋದು, ಈ ವಜ್ರನ ಬಳಸ್ಕೊಂಡು ನಾನು ಶ್ರೀಮಂತ ಆಗ್ತೀನಿ ಅಂತ ಖುಷಿಯಿಂದ ಆ ವಜ್ರನ ತಗೊಂಡು ಮನೆ ಕಡೆ ಹೊರಡ್ತಾನೆ. ಮತ್ತು ಟಿಮ್ ಮನೆಗೆ ಹೋಗೋ ದಾರಿಯಲ್ಲಿ ಅವನಿಗೆ ಸಿಕ್ಕಿರೋ ವಜ್ರವನ್ನು ಅಲ್ಲಿರೋ ಜನಕ್ಕೆಲ್ಲ ತೋರಿಸ್ಕೊಂಡು ಹೋಗ್ತಾ ಇರ್ತಾನೆ. ಮತ್ತು ಅಲ್ಲಿರೋ ಜನಗಳು ಆ ಟಿಮ್ ಹತ್ರ ಆ ವಜ್ರವನ್ನು ಕೇಳಿದಾಗ ಆ ಟಿಮ್ ವಜ್ರವನ್ನು ಕೊಡೋಕ್ಕೆ ನಿರಾಕರಿಸ್ತಾನೆ. ಮತ್ತು ಅವನು ಯೋಚನೆ ಮಾಡ್ತಿರ್ತಾನೆ, ಈ ವಜ್ರದಿಂದ ನಾನು ಏನೇನೆಲ್ಲ ತಗೋಬೋದು, ಏನೇನೆಲ್ಲ ತಿನ್ಬೋದು ಅಂತ ಯೋಚನೆ ಮಾಡಿಕೊಂಡು ಮನೆ ಹತ್ರ ಹೋಗ್ತಾ ಇರ್ತಾನೆ. ಟಿಮ್ ಅವನ ಮನೆಗೆ ಹೋಗ್ಬೇಕಾದ್ರೆ ಅವನು ಒಂದು ವಯಸ್ಸಾದ ಅಜ್ಜಿ ತುಂಬ ಕಷ್ಟಪಡ್ತಾ ಇರೋದನ್ನು ನೋಡ್ತಾನೆ. ಆ ವಯಸ್ಸಾದ ಅಜ್ಜಿ ತನ್ನ ಹತ್ರ ಇದ್ದಿದ್ದ ದೊಡ್ಡ ಭಾರವಾದ ವಸ್ತುವನ್ನು ಸಾಗಿಸೋದಕ್ಕೆ ತುಂಬ ಕಷ್ಟಪಡ್ತಾ ಇರ್ತಾರೆ. ಮತ್ತು ಆ ಅಜ್ಜಿ ಆ ಟಿಮ್ ಹುಡುಗನಿಗೆ ತನ್ನ ಸಹಾಯವನ್ನು ಕೇಳ್ತಾರೆ. ಆದರೆ ಟಿಮ್ ಆ ಅಜ್ಜಿಗೆ ಸಹಾಯ ಮಾಡೋಕ್ಕೆ ಒಪ್ಪಲ್ಲ. ಆ ಟಿಮ್ ಹುಡುಗನ ಗಮನ ಪೂರ ಆ ವಜ್ರದ ಮೇಲೆ ಇರುತ್ತೆ. ಮತ್ತು ಟಿಮ್ ಮನೆಗೆ ತಲುಪ್ತಾನೆ. ಮನೆಗೆ ತಲುಪಿ ಅವನ ಖುಷಿಯಿಂದ ಅವನ ಹತ್ರ ಇದ್ದಿದ್ದ ವಜ್ರನ ಅವನ ಜೋಬಲ್ಲಿಟ್ಟಿದ್ದ ಪಾಕೆಟಿಂದ ಹೊರಗೆ ತೆಗಿಯಕ್ಕೆ ನೋಡ್ತಾನೆ. ಆದರೆ ಅವನ ಹತ್ರ ವಜ್ರ ಇರಲ್ಲ, ಅದು ಕಳೆದೋಗಿರುತ್ತೆ. ಅವನು ತುಂಬ ದುಃಖದಿಂದ ಮತ್ತೆ ಅವನು ಬಂದಿದ್ದ ದಾರಿಲೇ ವಾಪಸ್ಸು ಆ ವಜ್ರನ ಹುಡ್ಕೊಂಡು ಹೋಗ್ತಾನೆ. ಆ ಟಿಮ್ ಬಂದಿದ್ದ ದಾರಿಯಲ್ಲೇ ಹುಡ್ಕೊಂಡು ಹೋಗ್ತಾ ಇದ್ರೂ ಆ ವಜ್ರ ಅವನಿಗೆ ಎಲ್ಲೂ ಸಿಗಲ್ಲ. ಆದರೆ ಅವನು ವಯಸ್ಸಾದ ಅಜ್ಜಿ ಮತ್ತೆ ಕಷ್ಟಪಡ್ತಿರೋದನ್ನು, ಅಲ್ಲೇ ಇರೋದನ್ನು ನೋಡಿ ತುಂಬ ಬೇಜಾರಾಗ್ತಾನೆ. ಅವನು ಡಿಸೈಡ್ ಮಾಡಿಕೊಂಡು ಆ ಅಜ್ಜಿಗೆ ಸಹಾಯ ಮಾಡೋಕ್ಕಾಗಿ ಅವನು ಹೋಗ್ತಾನೆ. ಅವನು ಆ ಅಜ್ಜಿ ಹತ್ರ ಹೋಗಿ ಆ ಅಜ್ಜಿಗೆ ಸಹಾಯ ಮಾಡೋದಾಗಿ ಹೇಳ್ತಾನೆ. ಮತ್ತು ಆ ಅಜ್ಜಿ ಹೊತ್ಕೊಂಡಿದ್ದ ಭಾರನ ಇಳಿಸಿ ಇವನು ಆ ಭಾರನ ಹೊತ್ಕೊಂಡು ಅವರ ಮನೆಗೆ ಆ ಅಜ್ಜಿನ ಮತ್ತು ಅವರ ವಸ್ತುನ ತಲುಪಿಸ್ತಾನೆ. ಆ ಟಿಮ್ ಹುಡುಗ ಆ ಅಜ್ಜಿಗೆ ಸಹಾಯ ಮಾಡಿದ್ದನ್ನು ನೋಡಿ ಆ ಅಜ್ಜಿಗೆ ಖುಷಿಯಾಗಿ ಆ ಅಜ್ಜಿ ಆ ಹುಡುಗನಿಗೆ ಒಂದು ಸಣ್ಣ ಉಡುಗೊರೆಯನ್ನು ಕೊಡ್ತಾಳೆ. ಆಗ ಟಿಮ್ ಆ ಖುಷಿಯಿಂದ ಆ ಉಡುಗೊರೆ ಏನಿರ್ಬೋದು ಅಂತ ತೆಗೆದು ನೋಡಿದಾಗ ಅದರಲ್ಲಿ ಸಣ್ಣದೊಂದು ಕಲ್ಲಿರುತ್ತೆ. ಆಗ ಆ ಟಿಮ್ ಹುಡುಗ ಆ ಕಲ್ಲನ್ನು ನೋಡಿ ಅನ್ಕೊತಾನೆ, ನಿಜವಾದ ಖುಷಿ ಅಂದರೆ, ನಿಜವಾದ ಸಂಪತ್ತು ಅಂದರೆ ಬೇರೆಯವರ ಖುಷಿ. ನಾವು ಬೇರೆಯವರಿಗೆ ಸಹಾಯ ಮಾಡಿದಾಗ ಅವರಿಗೆ ಆಗುವ ಖುಷಿ ಮತ್ತು ಅವರಿಂದ ನಮಗೆ ದೊರೆತ ಆಶೀರ್ವಾದವೇ ದೊಡ್ಡ ಸಂಪತ್ತು ಅಂತ ಇದರಿಂದ ಆ ಟಿಮ್ ಹುಡುಗ ಅರ್ಥ ಮಾಡ್ಕೊತಾನೆ.